ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿಎಂ siddaramaiah ಅಂದ್ರೇನೆ ಹಾಗೆ, ಮಾತೆ ಸಿಡಿಗುಂಡು. ಅವರು ಹೇಳಿದ್ದೇ ವೇದವಾಕ್ಯ. ರಾಜ್ಯ ಕಾಂಗ್ರೆಸ್ನಲ್ಲಂತೂ siddaramaiah ಮಾಡಿದ್ದೇ ಶಾಸನ. ಯಾಕಂದ್ರೆ ಸಿದ್ದು ಮಾತನ್ನ ಹೈಕಮಾಂಡ್ ನಾಯಕರು ಕೂಡ ತೆಗೆದು ಹಾಕೋದಕ್ಕೆ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ರಾಜ್ಯ ರಾಜಕಾರಣದಲ್ಲಿ siddaramaiah ಬೇರೂರಿದ್ದಾರೆ. ಎಷ್ಟು ದಿನ ಸಿಎಂ ಕುರ್ಚಿ ಖಾಲಿಯಾಗುತ್ತೆ, ಸಿದ್ದರಾಮಯ್ಯರನ್ನ ಕೆಳಗಿಳಿಸಿ ಡಿಕೆ ಶಿವಕುಮಾರ್ರನ್ನ ಸಿಎಂ ಸ್ಥಾನದಲ್ಲಿ ತಂದು ಕೂರಿಸ್ತಾರೆ ಅನ್ನೋ ವ್ಯಾಖ್ಯಾನಗಳು ದೊಡ್ಡ ಮಟ್ಟದಲ್ಲಿ ಹಬ್ಬಿದ್ವು. ಅದಕ್ಕೆ ತಕ್ಕಂತೆ ಒಂದಿಷ್ಟು ಬೆಳವಣಿಗೆ ಕೂಡ ಆಗ್ತಾ ಇದ್ವು. ಆದ್ರೆ ಈಗ ಆಗ್ತಿರೋದೇ ಬೇರೆ. ಯಾಕಂದ್ರೆ siddaramaiah ಕೊಟ್ಟ ಒಂದೇ ಒಂದು ಹೇಳಿಕೆ ಕಾಂಗ್ರೆಸ್ ಪಾಳೆಯದಲ್ಲಿ ದೊಡ್ಡ ಸಂಚಲನವನ್ನೇ ಮೂಡಿಸಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೇನು ಸಿದ್ದು ಪರ್ವ ಮುಗೀತು ಅನ್ನೋ ಹೊತ್ತಲ್ಲೇ ಎಲ್ರೂ ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತ ಹೇಳಿಕೆ ಕೊಟ್ಟಿದ್ದಾರೆ. ಬರೀ ಇನ್ನೆರಡು ವರ್ಷ ಮಾತ್ರ ಅಲ್ಲ, ಮುಂದಿನ ಚುನಾವಣೆಯು ನನ್ನ ಸಾರಥ್ಯದಲ್ಲೇ ಅಂದಿದ್ದಾರೆ. ಅಲ್ಲಿಗೆ ಈ 5 ವರ್ಷ ಸಿಎಂ ಕುರ್ಚಿ ಖಾಲಿಯಾಗಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಎಷ್ಟು ದಿನ ಸಿಎಂ siddaramaiah ತಮ್ಮ ಕುರ್ಚಿ ವಿಷಯವಾಗಿ ಇಷ್ಟು ಖಡಕ್ಕಾಗಿ ಮಾತನಾಡಿದ್ದೇ ಇಲ್ಲ. ತಮ್ಮ ಮಾತನ್ನೆಲ್ಲ ತಮ್ಮ ಬೆಂಬಲಿಗರ ಮೂಲಕ ಹೇಳಿಸಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ರಾಜಕೀಯ ಪಂಡಿತರು ಇಂಥದ್ದೇ ವಿಶ್ಲೇಷಣೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಸಿದ್ದು ಮತ್ತೆ ಗುಡುಗೋದಕ್ಕೆ ಶುರು ಮಾಡಿದ್ದಾರೆ. 7 ವರ್ಷದ ಹಿಂದಿದ್ದ ಟಗರಿನ ಅಬ್ಬರ ಶುರುವಾದಂತೆ ಕಾಣ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಹಿಂದೇಟು ಇಡ್ತಾ ಇದ್ದ ಸಿದ್ದು ದೂರವಾದಂತೆ ಕಾಣ್ತಾ ಇದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳೇ ಇಷ್ಟೊಂದು ವಿಶ್ವಾಸದಲ್ಲಿರ್ಬೇಕಾದ್ರೆ ಬೆಂಗಾವಲ ಪಡೆ ಇನ್ನೆಷ್ಟು ಹುಮ್ಮಸ್ಸಿನಲ್ಲಿರಬೇಡ. ಸಹಜವಾಗಿಯೇ siddaramaiah ಪಾಳಯ ಹಿರಿ ಹಿರಿ ಹಿಗ್ಗಿದೆ, ತಲೆ ಕೊಡವಿ ಮೇಲೆದ್ದಿದೆ. ಸ್ವತಃ siddaramaiah ಮುಂದಿನ ಚುನಾವಣೆಗೂ ರೆಡಿ ಅನ್ನುತ್ತಲೇ ಆಪ್ತ ಬಳಗದ ಬಾಣ ಚೂಪಾಗಿದೆ. ಹೇಳೋದಕ್ಕೆ ಇನ್ನೇನಿದೆ, ಬದಲಾವಣೆ ಬಗ್ಗೆ ಯಾವುದೇ ಮಾತಿಲ್ಲ ಅಂತಿದೆ siddaramaiah ಅವರ ಪರ ಇರೋ ಸಮರ ಸೇನಾನಿಗಳು. ಸತೀಶ್ ಜಾರಕಿಹೊಳಿ 2028ರವರೆಗೂ ಎಲ್ಲವೂ ಕ್ಲಿಯರ್ ಆಗಿದೆ, ಆಮೇಲೆ ನೋಡೋಣ ಅಂದಿದ್ದಲ್ಲದೆ 2028ಕ್ಕೂ siddaramaiah ಅವರೇ ನಾಯಕತ್ವ ವಹಿಸ್ಬೇಕು ಅಂದಿದ್ದಾರೆ. ಎಷ್ಟು ದಿನ ಸಂಕ್ರಾಂತಿ ಬಾಂಬ್ ಅಂತ ಹೇಳ್ಕೊಂಡು ಓಡಾಡಿದ್ದ ಸಚಿವ ಕೆಎನ್ ರಾಜಣ್ಣ ಹೊಸ ವರಸೆ ಬದಲಿಸಿದಂತೆ ಕಾಣ್ತಾ ಇದೆ. ಸಿಎಂ ಬದಲಾವಣೆಗೆ ಯಾರೂ ತಯಾರಿಲ್ಲ ಅಂದಿದ್ದಾರೆ. ಯಾವಾಗ siddaramaiah ಮತ್ತು ಆಪ್ತರ ಮಾತು ಬಲವಾಗೋದಕ್ಕೆ ಶುರುವಾಯಿತು, ಕಾಂಗ್ರೆಸ್ನಲ್ಲಿ ಎದ್ದಿರೋ ಕ್ರಾಂತಿಯ ಮಾತುಗಳಿಗೆ ಬೀಗ ಹಾಕೋ ಪ್ರಯತ್ನ ಕೂಡ ಜೋರಾಗಿ ನಡೀತಾ ಇದೆ. ಯಾಕಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಸುಪುತ್ರ ಮತ್ತು ಕಾಂಗ್ರೆಸ್ ಸರ್ಕಾರದ ಪ್ರಭಾವಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿ ಕ್ರಾಂತಿ ಶಾಂತಿ ಏನೂ ಇಲ್ಲ ಅಂದಿದ್ದಾರೆ. ಇತ್ತ ಕುರ್ಚಿ ಮಿರ್ಚಿಯ ಕೇಂದ್ರ ಬಿಂದು ಡಿಸಿಎಂ ಡಿಕೆ ಶಿವಕುಮಾರ್ ಮೌನ ದೀಕ್ಷೆಯಾದಂತೆ ಕಾಣ್ತಾ ಇದೆ. ಇದನ್ನ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಶ್ರಮ ಇರುತ್ತೋ ಅಲ್ಲಿ ಫಲ ಇದ್ದೇ ಇದೆ. ಪಕ್ಷಕ್ಕಾಗಿ ದುಡಿಯೋಣ, ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು. ಡಿಸಿಎಂ ಡಿಕೆ ಶಿವಕುಮಾರ್ ರಾಜಕೀಯ ವೇದಾಂತದ ಮಾತನಾಡಿದ್ದಾರೆ. ಆತ್ಮೀಯರೇ, ಮೌನ ವಹಿಸಿರೋ ಡಿಕೆಶಿ ತಮ್ಮ ಬೆಂಬಲಿಗರಿಗೂ ಅದನ್ನೇ ಬೋಧಿಸಿದ್ದಾರೆ. ಆಪ್ತರಿಗೆ ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ರೀತಿಯ ಮಾತನಾಡಬಾರದು ಅಂತ ಫಾರ್ಮಾನು ಹೊರಡಿಸಿದ್ದಾರಂತೆ. ಆದ್ರೂ ಮಳೆ ನಿಂತ್ರೇನಂತೆ, ಹನಿ ನಿಲ್ಲದು ಎಂಬಂತೆ ರಾಮನಗರ ಮೂಲದ ಶಾಸಕರು ಕೂಡ ಇದೀಗ ಒಬ್ಬೊಬ್ರು ಒಂದೊಂದು ಮಾತನಾಡ್ತಿದ್ದಾರೆ. ಡಿಕೆಶಿ ಈಗಾಗಲೇ ಸಿಎಂ ಆಗದಿದ್ರು ಸಿದ್ದರಾಮಯ್ಯನವರ ಬಳಿ ಅವರೇ ಆಗಬೇಕು ಅಂತ ಬಾಲಕೃಷ್ಣ ಗುಡುಗಿದ್ದಾರೆ. ಸಿದ್ದರಾಮಯ್ಯ ಮಾತಿನ ಬೆನ್ನಲ್ಲೇ ಸಿಎಂ ಗದ್ದುಗೆ ಗುದ್ದಾಟದ ಚರ್ಚೆಗೆ ಪೂರ್ಣ ವಿರಾಮ ಬಿದ್ರು. ಪಕ್ಷದ ಅಧ್ಯಕ್ಷಗಿರಿಯ ಸುತ್ತ ಅರ್ಧ ವಿರಾಮಗಳು ಕಾಣಿಸ್ಕೊಳ್ತಾನೆ ಇದೆ. ಸದ್ಯಕ್ಕಂತೂ ಯಾರು ಯಾವುದನ್ನೂ ಹೇಳೋದಿಲ್ಲ ಅನ್ನುತ್ತಲೇ ಅಧ್ಯಕ್ಷರ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನೋ ಮಾತುಗಳು ತೂರಿ ಬರಲಾರಂಭಿಸಿದೆ. ಆದ್ರೆ ಮಾತನಾಡದಿದ್ರೂ ಕೆಲಸದ ಮೂಲಕ ಉತ್ತರ ಕೊಡುವೆ ಅನ್ನೋದು ಡಿಕೆಶಿ ಮೆಸೇಜ್. ಸಿಎಂ ರೇಸ್ಗಂತೂ ಒಂದು ತಾತ್ಕಾಲಿಕ ವಿರಾಮ ಬಿದ್ದಿದೆ. ಈಗ ಅಧ್ಯಕ್ಷಗಿರಿಯ ಸುತ್ತಲಾದ್ರೂ ಪ್ರಭಾವ ಉಳಿಸ್ಕೊಳ್ಳೇಬೇಕು ಅಂತ ನಿರ್ಧರಿಸಿದಂತೆ ಕಂಡ ಡಿಕೆಶಿ ಸೀದಾ ಪಕ್ಷದ ಕಚೇರಿಗೆ ಬಂದಿದ್ದಾರೆ. ದೆಹಲಿಯಿಂದ ಬರುತ್ತಲೇ ಕೆಪಿಸಿಸಿ ಕಚೇರಿಗೆ ಬಂದು ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡ್ರು. ಈ ಮೂಲಕ ಹೊಸ ದಾಳ ಬಿಡೋ ಮುನ್ಸೂಚನೆ ಕೊಟ್ರು. ಇರೋ ಸ್ಥಾನ ಮುಖ್ಯ ಅಲ್ಲ, ಮಾಡೋ ಕೆಲಸ ಮುಖ್ಯ ಅನ್ನೋದು ಕಚೇರಿ ಭೇಟಿ ವೇಳೆ ಕೊಟ್ಟ ಸಂದೇಶ ಆಗಿತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.